ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು 3 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 2ನ್ನು ಕನ್ನಡದಲ್ಲಿ ನಾವು ನೋಡ್ತಾ ಇದ್ದೀವಿ. ಆಲ್ರೆಡಿ ಫಸ್ಟ್ ಪಾರ್ಟನ್ನು ಹಾಕಿದ್ದೆ. ಇಲ್ಲಿ ನೋಡ್ಕೊಳ್ರಿ, ಫಸ್ಟ್ ಮಾಡೆಲ್ ಕ್ವಶನ್ ಪೇಪರ್ದು ಎಲ್ಲ ವಿಷಯಗಳನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗ್ತದೆ. SSLC model question paper 2024-25 all subject key ಆನ್ಸರನ್ನು ಅದನ್ನು ನೋಡ್ರಿ. ಎಲ್ಲ ವಿಷಯಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ನೋಡ್ಕೊಂಡು ಚೆನ್ನಾಗಿ ಓದಿದ್ರೆ ಸಾಕು. ಖಂಡಿತವಾಗಿ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಇದೇ ಪ್ಲೇಲಿಸ್ಟ್ ಲಿಂಕಲ್ಲಿ ನಿಮಗೆ ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಪ್ರೊವೈಡ್ ಮಾಡ್ತಾ ಹೋಗ್ತೀವಿ. ಇವೆಲ್ಲವುಗಳಿಗೂ ಭಾಳಷ್ಟು ಅಕ್ಯುರೇಟ್ ಆಗಿರ್ತಕ್ಕಂಥ ಉತ್ತರಗಳನ್ನು ನಾನು ಪ್ರಶ್ನೆ ಸಂಖ್ಯೆ 29ರವರೆಗೆ ಫಸ್ಟ್ ಪಾರ್ಟಲ್ಲಿ ಕೊಟ್ಟಿದ್ದೆ. ಸೊ ಇವಾಗ 30ರಿಂದ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ 30. ಕುರುಪತಿಗಿಲ್ಲ ದೈವ ಬಲ ಮಾಜಿಗೆ ಮೇಲ್ಮಲೆಗೆ ಯರ್ವಾರುಗುಳಂ ಅಂತಕ್ಕಂಥದ್ದು ಒಂದು ವಾಕ್ಯ ಇದೆ. ಇದಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರ್ಲಿಕ್ಕೆ ಕೇಳಿದ್ರು. ಸೊ ನೆನಪಿಟ್ಕೊಡ್ರಿ, ಇದು ಚಂಪಕ ಮಾಲಾ ವೃತ್ತ ಆಗ್ತದ, ಅಕ್ಷರ ಗಣ ಆಗ್ತದ. ಸೊ ಮೊದಲೇದು ನ ಗಣ ಬರಬೇಕು, ಜ ಭ ಜ ಜ ಜ ರ ಅಂತಕ್ಕಂಥದ್ದು ಬರ್ತದೆ. ಅದನ್ನು ಲಘು ಗುರು ಹಾಕಿದ್ರೆ ಖಂಡಿತವಾಗಿ ಇದು ಚಂಪಕ ಮಾಲಾ ವೃತ್ತ, ನೆನಪಿನಲ್ಲಿ ಇಟ್ಕೊಡ್ರಿ. ಓಕೆನಾ? ಎಸ್. ಪ್ರಶ್ನೆ 31, ಅಲಂಕಾರವನ್ನು ಹೆಸರಿಸಬೇಕು, ಲಕ್ಷಣ ಬರೆದು ಸಮನ್ವಯವನ್ನು ಮಾಡಲಿಕ್ಕೆ ಕೇಳಿದ್ದಾರೆ. ಏನಿದೆ ಅಂದ್ರೆ, ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಮಧುವನಗಿತ್ತಿಯಂತೆ ಕಂಗೊಳಿಸುತ್ತಿದ್ದವು ಅಂತ ಇದೆ. ಸೊ ಇದು ಗೊತ್ತು, ಅಂತ್ಯ ಅಂತ ಬಂದ್ರೆ ಅದು ಉಪಮಾಲಂಕಾರ ಬರ್ತದೆ. ಲಕ್ಷಣ ಏನ್ ಬರಿಬೇಕು? ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನ ಹೋಲಿಸಿ ವರ್ಣಿಸಿದ್ರೆ ಅದನ್ನ ಉಪಮಾಲಂಕಾರ ಅಂತ ಕರಿತೀವಿ. ಉಪಮೇಯ ಮರಗಿಡಗಳು, ಉಪಮಾನ ಮಧುವನಗಿತ್ತಿ, ಉಪಮಾವಾಚಕ ಅಂತೆ ಸಮಾನ ಧರ್ಮ ಕಂಗೊಳಿಸುತ್ತಿದ್ದವು ಅಂತ ಬಂದ್ರೆ 3 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಮುಂದಿನ ಪ್ರಶ್ನೆ, ಗಾದೆ ಮಾತನ್ನ ಮಹತ್ವದೊಂದಿಗೆ ವಿಸ್ತರಿಸಿ ಬರಿಬೇಕು. ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಅಥವಾ ತಾಳಿದವನು ಬಾಳಿಯಾನು ಅಂತ ಇದೆ. ಸೊ ನಾನು ಫಸ್ಟ್ ಡೇ ತಗೊಂಡಿದ್ದೀನಿ, ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ. ಯಾವುದೇ ಒಂದು ಗಾದೆ ಮಾತನ್ನು ಪ್ರಾರಂಭ ಮಾಡಿದಾಗ ಈ ಮೂರು ಸಾಲುಗಳನ್ನ ಹೇಗಿದೆಯೋ ಹಾಗೆ ಬರೀರಿ. ಓಕೆನಾ? ಅದು ವೇದಗಳು ಗಾದೆಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಗಾದೆ ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಈ ಮೇಲಿನ ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಗಾದೆಯು ಪ್ರಸಿದ್ಧವಾಗಿದೆ. ಇಷ್ಟು ಮಾತ್ರ ನೀವೇನು ಮಾಡ್ಬೇಕಂದ್ರೆ ಚೇಂಜ್ ಮಾಡಬೇಕು. ನಿಮಗೆ ಯಾವ್ದು ಗಾದೆ ಮಾತು ಕೊಡ್ತಾರಲ್ಲ ಎಕ್ಸಾಮಲ್ಲಿ. ಆಮೇಲೆ ಮುಂದೆ ಏನು ಮಾಡ್ಬೇಕಂದ್ರೆ ಇದೇ ಗಾದೆ ಮಾತಿನ ವಿವರಣೆಯನ್ನ ನಿಮ್ಮ ವಿದ್ಯಾರ್ಥಿ ಜೀವನದ ಉದಾಹರಣೆ ತಗೊಳ್ಬೋದು, ಮನುಷ್ಯ ತಗೊಳ್ಬೋದು. ಅಂದ್ರೆ ನಿಮ್ಮ ನೈಜ ಜೀವನದಲ್ಲಿನ ಘಟನೆಗಳನ್ನು ನೀವೇನು ಮಾಡ್ಕೊಳ್ಬೇಕು, ಅದನ್ನು ಅನ್ವಯಿಸಿಕೊಂಡು ಬರೆದ್ರೆ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಅಂಕಗಳನ್ನು ಕೊಡ್ತಾರೆ. ನಾನು ಸ್ವಲ್ಪ ಸ್ಕ್ರಾಲ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ವಿಡಿಯೋ ಲೆಂತ್ ತುಂಬಾನೇ ಇದೆ. ಅಷ್ಟು ಕ್ವಶನ್ ಆನ್ಸರ್ಸ್ಗಳನ್ನು ನಾವೇನು ಮಾಡಬೇಕಾಗದ, ಕೊಡಬೇಕಾಗದ. ಓಕೆನಾ? ಎಸ್, ಇನ್ನೂ ಒಂದು ಸಾರಿ ತೋರಿಸ್ತೀನಿ, ತಾವುಗಳ ಸ್ಕ್ರೀನ್ಶಾಟ್ಗಳನ್ನು ತೊಗೊಳ್ಬೋದು. ಓಕೆ, ಪಾಸ್ ಮಾಡಿ ಆದರೂ ಅದನ್ನು ಬರ್ಕೊಡ್ರಿ ಅಥವಾ ಸ್ಕ್ರೀನ್ಶಾಟ್ ಆದರೂ ತೊಗೊಳ್ರಿ. ಎಸ್, ಓಕೆ. ಮುಂದಿನ ಪ್ರಶ್ನೆ, ಎಸ್, ಹೇಳಿಕೆಗಳಿದ್ದಾವೆ, ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೀತಕ್ಕಂಥದ್ದು ಬಹಳ ಟಫ್ ಅನ್ನಿಸ್ತಾ ಇದ್ದಾವ. ಯಾಕಂದ್ರೆ ಪಾಠದ ಮಧ್ಯದಲ್ಲಿನ ಒಂದು ಮೂರಿದಾವ, ಪಾಠದ ಅಭ್ಯಾಸದಲ್ಲಿರ್ತಕ್ಕಂಥದ್ದು ಮೂರಿದಾವ. ಪ್ಯಾಟರ್ನಲ್ಲಿನೂ ಸೇಮ್ ಹಾಗೆ ಕೊಟ್ಟಿದ್ರು. ಓಕೆನಾ? ಸೊ ನೀವು ಬಹಳ ಚೆನ್ನಾಗಿ ಓದಬೇಕು. 33ನೇದು ನೋಡೋಣ. ತಕ್ಕುದೇ ಬೆರಸಲ್ಕೆ ಘೃತಮುಮುಂ ತೈಲಮುಮುಂ ಅಂತ ಇದೆ. ಇದು ವೆರಿ ಈಸಿ, ಯಾಕಂದ್ರೆ ನಮ್ಮ ಭಾಷೆ ಪಾಠದ ಫಸ್ಟ್ ಸೆಂಟೆನ್ಸೇ ಇದಾದ. ಆಯ್ಕೆ ಬರೀತೀರಿ. ಈ ವಾಕ್ಯವನ್ನ ಎಂ ಮರಿಯಪ್ಪ ಭಟ್ಟರು ಬರೆದ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಪಾಠದಿಂದ ಆರಿಸಲಾಗಿದೆ. ಸೊ ಸಂದರ್ಭ ನೋಡಿ, ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ. ವೈದಿಕ ಹಾಗೂ ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ ಅನೇಕ ಪಂಡಿತರು ತಮ್ಮ ಕಾವ್ಯಗಳನ್ನು ರಚಿಸಿದ್ದಾರೆ. ಆದರೆ ಅವರಲ್ಲಿ ಅನೇಕರು ಕನ್ನಡವನ್ನು ಸಂಸ್ಕೃತಮಯವನ್ನಾಗಿ ಮಾಡಿಬಿಟ್ರು. ಇಂಥ ಪರಿಸ್ಥಿತಿಯನ್ನ ಗಮನಿಸಿ 12ನೇ ಶತಮಾನದ ನಯಸೇನ ಕವಿ ತಕ್ಕುದೇ ಬೆರೆಸ ಧೃತಮುಮುಂ ತೈಲಮುಮುಂ ಅಂದರೆ ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಮಾಡೋದು ಯೋಗ್ಯವಾದುದಲ್ಲ, ನಮಗೆ ತುಪ್ಪ ಬೇಕು, ಎಣ್ಣೆ ಬೇಕು, ಸಂಸ್ಕೃತ ಬೇಕು, ಕನ್ನಡ ಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಸ್ವಾರಸ್ಯವನ್ನು ಕೂಡ ಸ್ವಲ್ಪ ತಾವುಗಳನ್ನು ನೋಡ್ಕೊಳ್ಬೇಕು. ಇದು ಈ ವಾಕ್ಯ ಇತ್ತು. ಇದು ನೋಡಿ, ಎಸ್, ಇದು ಎದೆಗೆ ಬಿದ್ದ ಅಕ್ಷರದಲ್ಲಿ ಪಾಠದ ಮಧ್ಯದಲ್ಲಿರ್ತಕ್ಕಂಥ ಸಾಲಿದೆ, ನಿನಗೊಂದ ಗುಡಿ ಮನೆ ಕಟ್ತಾ ಇದ್ದೀವಿ ಅಂತ. ಸೊ ನಾನು ಬರ್ದಿದ್ದೀನಿ, ಈ ಥರದ್ದು ಸ್ಕ್ರೀನ್ಶಾಟ್ ತಗೊಳ್ರಿ. ಇದು ದೇವನೂರು ಮಹಾದೇವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ಜನರು ಗ್ರಾಮ ದೇವತೆಗೆ ಮನೆ ಮಂಚಮ್ಮಗೆ ಹೇಳ್ತಾರೆ. ಓಕೆನಾ? ಸೊ ಇದೇ ಘಟನೆಗಳನ್ನು ನಾನು ಏನು ಮಾಡಿದ್ದೀನಿ ಇಲ್ಲಿ ಕೊಟ್ಟಿದ್ದೀನಿ, ಇದನ್ನು ಕೂಡ ನೋಡ್ಕೊಳ್ರಿ. ಲಾಸ್ಟ್ ಸ್ವಾರಸ್ಯ, ಗ್ರಾಮ ದೇವತೆ ಮನೆ ಮಂಚಮ್ಮನ ಕುರಿತು ಊರ ಜನಗಿರುವ ಅಪಾರ ಅಭಿಮಾನ ಪ್ರೀತಿಯನ್ನ ಈ ವಾಕ್ಯದಲ್ಲಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಓಕೆನಾ? ಎಸ್, ಮುಂದಿಂದು ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇದು ಕೂಡ ಯುದ್ಧ ಪಾಠದಲ್ಲಿರ್ತಕ್ಕಂಥ ಪಾಠದ ಮಧ್ಯದಲ್ಲಿರ್ತಕ್ಕಂಥ ವಾಕ್ಯ. ಓಕೆನಾ? ಈತ ಪೈಲಟ್ ಏನ್ ಮಾಡ್ತಾನೆ, ರಾಹಿಲ್ಗೆ ಈ ಮಾತನ್ನ ಹೇಳ್ತಾನೆ ಅಂತಕ್ಕಂಥ ಸಂದರ್ಭದಲ್ಲಿ ಬರಬೇಕು. ಅದಕ್ಕಿಂತ ಮುಂಚೆ ಆಯ್ಕೆ ಬರ್ದಿದ್ದೀನಿ, ಸಾರಾ ಅಬೂಬ್ಕರ್ ಅವರು ಬರೆದ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಪಾಠದಿಂದ ಆರಿಸಲಾಗಿದೆ. ಸೊ ಪೈಲಟ್ ಡಾಕ್ಟರ್ ರಾಹಿಲ್ಗೆ ಹೇಳ್ತಾನೆ. ಸೊ ಎಲ್ಲ ಘಟನೆಗಳನ್ನು ನಾನಿಲ್ಲಿ ಬರ್ದಿದ್ದೀನಿ. ಸೊ ಇದನ್ನು ಕೂಡ ನೀವು ಸ್ಕ್ರೀನ್ಶಾಟ್ ಅನ್ನು ಏನ್ ಮಾಡಬೇಕು, ತಗೊಳ್ಬೇಕು. ಲಾಸ್ಟ್ ಸ್ವಾರಸ್ಯದಲ್ಲಿ ಏನ್ ಬರ್ದಿನಪ್ಪ ಅಂತಂದ್ರೆ, ಈ ವಾಕ್ಯದಲ್ಲಿ ಪೈಲಟ್ ಮತ್ತು ರಾಹಿಲನ ನಡುವೆ ಪರಸ್ಪರ ಸಹಕಾರದಂಥ ಮಾನವೀಯ ಮೌಲ್ಯಗಳನ್ನು ನಾವು ನೋಡಬಹುದು ಅಂತ ಬರೆದ್ರೆ ಈ ಪ್ರಶ್ನೆ ಉತ್ತರ ಸರಿ ಆಗ್ತದ. ಓಕೆನಾ? ಎಸ್, ಮುಂದಿನ ವಾಕ್ಯ ವಸಂತವಾಗುತ್ತ ಮುಟ್ಟೋಣ. ಇದು ಕೂಡ ಎಸ್ ಸಂಕಲ್ಪ ಗೀತೆ ಇದಿದೆ. ಮತ್ತೆ ಇದು ಕೂಡ ಏನಾಗದಪ್ಪ ಅಂದ್ರೆ ಎಸ್ ಪದ್ಯದ ನಡುವಿನ ಸಾಲುಗಳನ್ನೇ ಕೊಟ್ಟಿದ್ದಾರೆ. ಇದು ಕವಿ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದ ಸಂಕಲ್ಪ ಗೀತೆ ಪದ್ಯದಿಂದ ಆರಿಸಲಾಗಿದೆ. ಸೊ ಯಾವಾಗ ಹೇಳಿದ್ದಾರೆ, ಮನುಷ್ಯರ ಮನಸ್ಸುಗಳನ್ನ ಪ್ರೀತಿ ಮೂಲಕ ಹಸನುಗೊಳಿಸಬೇಕು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಅದನ್ನು ನಾನು ಡೀಟೇಲ್ ಆಗಿ ಇಲ್ಲಿ ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡ್ಕೊಡ್ರಿ. ಲಾಸ್ಟ್ ಸ್ವಾರಸ್ಯ ಏನು ಬರಿಬಹುದು, ಮುಂಗಾರಿನ ಮಳೆ ಕಲ್ಮಶಗಳನ್ನು ಕೊಚ್ಚಿಕೊಂಡು ಹೋದಂತೆ ಹೊಸ ಸಂಕಲ್ಪ ಜನರ ಮನದ ಕಲ್ಮಶಗಳನ್ನ ಕಳೆದು ಬದುಕನ್ನು ಸಮೃದ್ಧವಾಗಿಸಬೇಕು ಎಂಬ ಮೌಲ್ಯವನ್ನ ಕವಿ ಏನ್ ಮಾಡಿದ್ದಾರೆ ಈ ಸಾಲಿನಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥ ಬರೆದ್ರೆ ಸೊ ಈ ಪ್ರಶ್ನೆ ಉತ್ತರ ಕರೆಕ್ಟ್ ಆಗ್ತದ. ಓಕೆನಾ? ಎಸ್, ಮುಂದಿನ ವಾಕ್ಯ ವಿಲಾತಿಯಿಂದ ಹುಕುಮ ಕಳಿಸಿತು ಕುಂಪನಿ ಸರ್ಕಾರ. ಇದು ಕೂಡ ಹಲಗಲಿ ಬೇಡರದಲ್ಲಿ ಪದ್ಯದ ಫಸ್ಟ್ ಸಾಲೇ ಇದೆ. ಓಕೆನಾ?
ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ BS Gaddagimath ಬರೆದಿರುವ ಹಲಗಲಿ ಬೇಡರು ಪದ್ಯದಿಂದ ಆರಿಸಲಾಗಿದೆ. ಇಲ್ಲಿ ಏನು ಬರೀತೀರಂತಂದ್ರೆ ನೋಡಿ ಸಂದರ್ಭ. ಸೊ ಕುಂಪನಿ ಸರ್ಕಾರದವರು ಹೊರಡಿಸಿದ ಆಜ್ಞೆಯನ್ನ ಲೇಖಕರು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಅವರು ನಿಶಸ್ತ್ರೀಕರಣ ಕಾಯ್ದೆ ಏನ್ ಮಾಡಿದ್ರಪ್ಪ ಅಂದ್ರೆ ಆದೇಶವನ್ನ ಮಾಡ್ತಾರೆ. ಇಲ್ಲಿ ಹೇಳಿದ್ದೀವಿ ನೋಡಿ. ಓಕೆ, ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಎಂಬ ಆದೇಶನ ಹೊರಡಿಸೋ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳಿದ್ದಾರೆ. ಅದರದೆಲ್ಲ ಸ್ವಾರಸ್ಯವನ್ನು ಕೂಡ ನಾನು ಏನ್ ಮಾಡಿದ್ದೀನಿ ಇಲ್ಲಿ, ಬಾಲ, ಜಡಗ, ರಾಮ, ಓಕೆ, ಹನುಮರ ಬಗ್ಗೆ ಇರ್ತಕ್ಕಂಥದ್ದಿದೆ. ಸೊ ಅದನ್ನು ಕೂಡ ಕಂಪ್ಲೀಟ್ ಆಗಿ ಕೊಟ್ಟಿದ್ದೀನಿ. ಅದನ್ನು ಕೂಡ ನೀವೇನ್ ಮಾಡ್ಕೊಳ್ಬೋದು ಬರೆದು. ಲಾಸ್ಟ್ ಸ್ವಾರಸ್ಯದಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಹಲಗಲಿ ಬೇಡರು ತಮ್ಮ ಶಸ್ತ್ರಾಸ್ತ್ರಗಳ ಕುರಿತು ಇರುವ ಅಪಾರ ಪ್ರೀತಿ, ಆಮೇಲೆ ಕಸಿದುಕೊಳ್ಳಲು ಬ್ರಿಟಿಷರು ಮಾಡಿದ ಒಂದು ಏನೋ ಕುಮ್ಮಕ್ಕು ಅನ್ನೋದನ್ನ ಇಲ್ಲಿ ಏನ್ ಮಾಡಿದಾರೆ ಲೇಖಕರು ಹೇಳಿದ್ದಾರೆ ಅಂತ ಬರೆದ್ರೆ ಸ್ವಾರಸ್ಯ ಕಂಪ್ಲೀಟ್ ಆಗ್ತದೆ. ಓಕೆನಾ? ನೆಕ್ಸ್ಟ್ ಮುಂದಿನ ವಾಕ್ಯ ಇರುತ್ತು, ಈ ಗೊಳಂದಡಕ್ಕೆ ಇವುಮಿಲ್ಲ ಕೈಯೋಳ ಅಂತ ಇದೆ. ಇದು ಕೆಮ್ಮನೆ ಮೀಸೆ ಒತ್ತನೆ ಪದ್ಯದಲ್ಲಿರ್ತಕ್ಕಂಥದ್ದು ಫಸ್ಟ್ ಸಂದರ್ಭ ಇದೆ. ವೆರಿ ಈಸಿಯಾಗಿರ್ತಕ್ಕಂಥ ಸಂದರ್ಭನೇ ಇತ್ತು. ಓಕೆನಾ? ಸೊ ಇದು ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಈಸಿಯಾಗಿರ್ತಕ್ಕಂಥ ವಾಕ್ಯ ಇತ್ತು. ಸೊ ಇದನ್ನು ಕೂಡ ಸ್ವಲ್ಪ ತಾವು ಸ್ಕ್ರೀನ್ಶಾಟ್ಗಳನ್ನು ತಗೊಳ್ರಿ. ಓಕೆ, ನೆಕ್ಸ್ಟ್ ಇದು ಏನಾದಪ್ಪ ಅಂದ್ರೆ ಸ್ವಾರಸ್ಯ ಅದ. ಏನದ? ಪರಶುರಾಮನ ದಾನಗುಣದಿಂದಾಗಿ ಆತನ ಬಳಿ ಯಾವುದೇ ಸಂಪತ್ತು ಉಳಿದಿರಲಿಲ್ಲ ಎಂಬುದನ್ನು ಈ ವಾಕ್ಯದ ಮೂಲಕ ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಇಷ್ಟಿತ್ತು. ಸೊ ನೋಡಿ, ಇದು ಕೂಡ ಪಾಠದ ಮಧ್ಯ, ಇದು ಕೂಡ ಪಾಠದ ಮಧ್ಯ, ಇದು ಕೂಡ ಪಾಠದ ಮಧ್ಯ, ಇಷ್ಟು ಎಲ್ಲ ಪಾಠದ ಮಧ್ಯದ ಇದ್ದಾವೆ. ಎರಡು ಮಾತ್ರ ಏನಿದಾವಪ್ಪ ಅಂತಂದ್ರೆ ಅಭ್ಯಾಸದಲ್ಲಿದ್ದಾವೆ. ನೀವು ಬಹಳ ಚೆನ್ನಾಗಿ ಓದಬೇಕು. 39ನೇ ಪ್ರಶ್ನೆಗೆ ಹೋಗೋಣ. ಹಸುರು ಪದ್ಯದ ಎರಡು ಸಾಲುಗಳಿದ್ದಾವೆ. ಹಸುರಾಗಸದಿಂದ ಹಿಡಿದು ಬಿಸಿಲುವರೆಗೆ ಅಥವಾ ಹೊಸ ಹೂವಿನದಿಂದ ಹಿಡಿದು ಉಸಿರಿನವರೆಗೂ ಇದೆ. ಸೊ ಎರಡು ಪದ್ಯಗಳನ್ನು ನಾನು ಕೊಟ್ಟಿದ್ದೀನಿ. ಎಸ್ ನೋಡ್ಕೊಡ್ರಿ. ಹಸುರಾಗದ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆಯೇ ಬಿಸಿಲು. ಹೊಸ ಹೂವಿನ ಕಂಪು ಹಸರು, ಎಲರಿನ ತಂಪು ಹಸರು, ಹಕ್ಕಿಯ ಕೊರಲಿಂಪು ಹಸರು, ಹಸುರು ಹಸುರುಳಿಯೋ ಉಸಿರು ಅಂತಕ್ಕಂಥ ಬರೆದ್ರೆ ಪದ್ಯ ಕಂಪ್ಲೀಟ್ ಆಗ್ತದೆ. ಎಸ್, ಪದ್ಯ ಭಾಗದಲ್ಲಿ ಮೌಲ್ಯಾಧಾರಿತ ಸಾರಾಂಶವನ್ನು ಬರೀಬೇಕಿತ್ತು. ವೆರಿ ಈಸಿಯಾಗಿರ್ತಕ್ಕಂಥದ್ದಿತ್ತು. ಊರ್ವಿಯೋಳು ಕೌಶಲ್ಯ ಪಡೆದ ಕುವರಂ ರಾಮ ಅಂತ ಇದೆ. ಸೊ ನಾನು ಆಲ್ರೆಡಿ ಇಲ್ಲಿ ಕೊಟ್ಟಿದ್ದೀನಿ, ಇಷ್ಟೇ ಇದೆ. ಅದು ಏನಿದೆಪ್ಪ ಅಂದರೆ, ಈ ಭೂಮಂಡಲದಲ್ಲಿ ಕೌಶಲ್ಯ ಪಡೆದ ಕುಮಾರ ಶ್ರೀರಾಮನೊಬ್ಬನೇ ವೀರ. ಆತನ ಯಜ್ಞದ ಕುದುರೆ ಇದು. ನಿರ್ವಹಿಸಲು ಸಮರ್ಥರಾದವರು ಯಾರಾದರೂ ಇದ್ದರೆ ತಡೆಯಲಿ ಎಂದು ಇದ್ದ ಲೇಖನವನ್ನು ಓದಿ ಇವನ ಅಹಂಕಾರವನ್ನು ಬಿಡಿಸದೇ ಹೋದರೆ ನನ್ನ ತಾಯಿಯನ್ನ ಎಲ್ಲ ಜನರು ಬಂಜೆ ಎನ್ನದೇ ಇರುವರೆ ತನಗೆ ಇರುವ ಈ ತೋಳುಗಳನ್ನು ಎತ್ತಕ್ಕೆ ಬೇಕು ಎಂದ ಪ್ರತಿಜ್ಞೆಯನ್ನು ಕೈಗೊಂಡು ಲವ ಏನ್ ಮಾಡ್ತಾನಪ್ಪ ಅಂದ್ರೆ ಆಕ್ರೋಶಗೊಳ್ತಾನೆ. ಓಕೆನಾ? ಆಮೇಲೆ ಇಲ್ಲಿ ಏನ್ ಮೌಲ್ಯ ಅದಪ್ಪ ಅಂದ್ರೆ ಶ್ರೀರಾಮನ ವೀರತನ, ಲವ ತನ್ನ ತಾಯಿಯ ವೀರಜನನಿ ಎಂಬ ಮಾತೃಪ್ರೇಮ ಮತ್ತೆ ತನ್ನ ವೀರತ್ವವನ್ನು ಪ್ರದರ್ಶಿಸುವ ಪ್ರತಿಜ್ಞೆಯನ್ನು ಕೈಗೊಂಡಿದ್ದು ಸ್ವಾರಸ್ಯಪೂರ್ಣವಾಗಿ ಪದ್ಯಭಾಗದಲ್ಲಿ ಬಂದಿದೆ ಅಂತಕ್ಕಂಥದ್ದನ್ನ ಬರಿಬೇಕು. ಎಸ್, 8-10 ವಾಕ್ಯಗಳಲ್ಲಿದ್ದಾವೆ. ಸೊ ಶಬರಿ ಪಾಠದ ವಾಕ್ಯಗಳಿದ್ದಾವೆ. ಸೊ ನಾನು ತಾಳುವಿಕೆಗಿಂತ ಮಿಗಿಲಾದ ತಪವಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ಅನ್ನೋದನ್ನಿದೆ. ಸೊ ಅದನ್ನು ನಾನು ನಿಮ್ಗೆ ಏನು ಮಾಡ್ತೀನಿ, ಉತ್ತರಗಳನ್ನು ತೋರಿಸ್ತೀನಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸ್ವಲ್ಪ ಇದನ್ನು ಕೂಡ ತಾವೇನು ಮಾಡ್ಕೊಡ್ರಿ, ಪಾಸ್ ಮಾಡ್ಕೊಡ್ರಿ, ಅಥವಾ ಸ್ಕ್ರೀನ್ಶಾಟ್ ಆದರೂ ತೊಗೊಂಡು ನೀವು ಏನು ಮಾಡ್ಬೋದು, ಅದನ್ನು ಬರಿಬೋದು. ಓಕೆ, ತಾಳುವಿಗಿಂತ ತಪ್ಪವಿಲ್ಲ ಅಂತಕ್ಕಂಥ ಮಾತು ಶಬರಿಯ ಪಾಲಿಗೆ ನಿಜವಾಗಿದೆ ಅಂತಕ್ಕಂಥದ್ದನ್ನು ನೀವೇನು ಮಾಡ್ಬೋದು, ಬರಿಬೋದು. ಮುಂದಿನ ಪದ್ಯಭಾಗದ ಪ್ರಶ್ನೆ ಇದೆ. ಶ್ರೀಕೃಷ್ಣ ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಕುರಿತು ಬರೀರಿ. ಸೊ 42ರಲ್ಲಿ ನಾನು ಇದೇ ಬರೆದಿದ್ದೀನಿ. ಸೊ ಇದೇ ಅದರದ್ದು ಉತ್ತರ. ಕರ್ಣನಿಗೆ ಶ್ರೀಕೃಷ್ಣ, ಕರ್ಣ ನಿಮ್ಮೊಳಗೆ ಯಾರಾದರೊಳಗೆ ಕೌರವೊಳಗೆ ಯಾವುದೇ ಭೇದವಿಲ್ಲ. ನಿನ್ನಾನೆಗೂ ನೀನು ಈ ಭೂಮಿಯ ಒಡೆಯ, ನಿನ್ನ ಮನಸ್ಸಿನಲ್ಲಿ ಇದರ ಅರಿವು ಯಾವುದೂ ಇಲ್ಲ. ಕುಂತಿಪುತ್ರರಲ್ಲಿ ಮೊದಲಿಗ ನೀನು, ಅನಂತರ ಪಾಂಡುಪುತ್ರರು, ನ್ಯಾಯಯುತವಾಗಿ ನೀನು ರಾಜನಾಗಬೇಕಾದವನು. ನಿನಗೆ ಹಸ್ತಿನಾಪುರದ ರಾಜ ಪದವಿಯನ್ನು ಕೊಡಿಸುತ್ತೇನೆ. ಪಾಂಡವರು ಕೌರವರು ನಿನ್ನ ರಾಜ ಪದವಿಯನ್ನು ಒಪ್ಪಿಕೊಳ್ಳುತ್ತಾರೆ. ಎರಡೂ ಅಂಶದವರು ನಿನ್ನ ಸೇವೆಯನ್ನು ಮಾಡುತ್ತಾರೆ. ಕೌರವನೆದುರು ಕೈಯೊಡ್ಡಿ ನಿಲ್ಲೋದು ಸರಿಯಲ್ಲ. ಓಕೆ, ಎಡಕ್ಕೆ ಕೌರವರು, ಬಲಕ್ಕೆ ಪಾಂಡವರು, ಎದುರಿಗೆ ಮಾಗಾದಿಯವದ್ದವರು ಇದ್ದಾರೆ. ನೀನು ಸಿಂಹಾಸನದಲ್ಲಿ ಕುಳಿತು ರಾಜಸಭೆಯನ್ನ ಮಾಡಬಹುದು. ದುರ್ಯೋಧನ ಹೇಳಿದಂತೆ ಜಿಯಾ ಹಸಾದ ಎನ್ನುವುದು ಕಷ್ಟವಲ್ಲವೇ ಎಂದು ಆಮಿಷವನ್ನು ಒಡ್ಡುತ್ತಾನೆ ಅಂತ ಬರೀಬಹುದು. ವೆರಿ ಈಸಿ ಆಗಿರ್ತಕ್ಕಂಥದ್ದೇ ಇತ್ತು. ಓಕೆನಾ? ಆಮೇಲೆ ಇದು ಗದ್ಯಭಾಗ ಇದೆ ನೋಡಿ. ಸೊ ಫಸ್ಟ್ದಲ್ಲಿರ್ತಕ್ಕಂಥ ಪ್ರಶ್ನೆ ಇದೆ, ಪರಿಸರ ಸಂರಕ್ಷಣೆಗಾಗಿ ಗ್ರೀನ್ ಪೀಸ್ ಯೋಧರು ಹೇಗೆ ಸೆಣಸಾಟ ನಡೆಸುತ್ತಾರೆ ಅಂತ ಇದೆ. ಈ ಪ್ಯಾರಾಗ್ರಾಫ್ದಲ್ಲೇ ಕೊಟ್ಟಿರ್ತಕ್ಕಂಥದ್ದು. ಇದು ಗ್ರೀನ್ ಪೀಸ್ ಯೋಧರಿದೆಯಲ್ಲ, ಸೊ ಇಲ್ಲಿರೋದು ಏನಾಗಿತ್ತಪ್ಪ ಅಂತಂದ್ರೆ, ಸೊ ಸೀಲ್ ಪ್ರಾಣಿಗಳ ಮೇಲೆ ದೊನ್ನೆಯಿಂದ ದುಷ್ಟರ ವಿರುದ್ಧ ಉಪಾಯ. ಸೊ ಸೀಲ್ ಪ್ರಾಣಿಗಳ ನೆತ್ತಿಯ ದೊನ್ನೆಯಿಂದ ಕೈಕಟ್ಟಿ ನಿಲ್ಲುವ ದುಷ್ಟರ ವಿರುದ್ಧ ರಕ್ಷಣೆ ಮಾಡಿದ್ರು ಅಂತಕ್ಕಂಥ ಇದರಲ್ಲಿದೆ. ನಾನು ಬಹಳ ಶಾರ್ಟ್ ಆಗಿ ಉತ್ತರಗಳನ್ನು ಬರೆದಿದ್ದೀನಿ. ಏನು, ಶುದ್ಧ ಗಾಳಿ ನಮ್ಮೆಲ್ಲರ ಹಕ್ಕು ಎಂದು ಘೋಷಣೆ ಬರೀತಾರೆ. ಹೆಮ್ಮರಗಳನ್ನು ಕಡಿಯೋದನ್ನು ತಡೀತಾರೆ. ಸೀಲ್ ಪ್ರಾಣಿಗಳ ರಕ್ಷಣೆಯನ್ನ ಮಾಡ್ತಾರೆ. ಇದು ಅ ಪ್ರಶ್ನೆಯ ಉತ್ತರ ಇತ್ತು. ಇನ್ನು ಆ ಪ್ರಶ್ನೆ ಯುರೋಪ್ ಅಮೆರಿಕಾದಲ್ಲಿ ಆಚರಿಸೋ ದಿನಾಚರಣೆಗಳ ಕುರಿತು ಬರೀರಿ ಅಂತ ಇದ್ದಾರೆ. ಸೊ ಇಲ್ಲೇ ಕೊಟ್ಟಿದ್ದಾರೆ ಅವರು. ಏಪ್ರಿಲ್ 6 ಇದೆಯಲ್ಲ, ಇಲ್ಲಿಂದ ಭೂದಿನ ಇದೆ. April 26 Chernobyl, August 6 Hiroshima, December 3 Bhopal. ಈ 4 ದಿನಾಚರಣೆಗಳನ್ನು ನೀವೇನು ಮಾಡಬೇಕಾಗಿತ್ತು, ಸೊ ಬರೆದ್ರೆ 2 ಮಾರ್ಕ್ಸ್ ಆರಾಮಾಗಿ ನಿಮಗೆ ಸಿಗ್ತಿತ್ತು. ಪತ್ರಲೇಖನಕ್ಕೆ ಹೋಗೋಣ. ಸೊ ನಾನು ಫಸ್ಟ್ ಪತ್ರ ಬರೆದಿದ್ದೀನಿ 44ರಲ್ಲಿ. ಮೈಸೂರಿನ ರಾಮಕೃಷ್ಣ ನಗರದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಅನರ್ಘ್ಯ ಅಂತ ತಿಳಿರಿ. ಶಾಲೆಗೆ ಅಗತ್ಯವಾಗಿ ಬೇಕಾಗಿರುವ ಒಳಾಂಗಣ ಕ್ರೀಡಾ ಪರಿಕರಗಳನ್ನು ಒದಗಿಸುವಂತೆ ಕೋರಿ ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾಧಿಕಾರಿಗೆ ಪತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಏನು ಬರಿಬೇಕು, ಇಂದ ಅನರ್ಘ್ಯ 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ರಾಮಕೃಷ್ಣ ನಗರ, ಮೈಸೂರು 1. ಸೊ ಇಷ್ಟು ಬರಿಬೇಕು. ಯಾರಿಗೆ ಬರೀತೀರಿ? ಅಲ್ಲಿ ಮಾನ್ಯ ಸಹಾಯಕ ನಿರ್ದೇಶಕರು, ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ, ಮೈಸೂರು 1. ಇದು ಗೆ ಅಡ್ರೆಸ್. ಸೊ ಮಾನ್ಯರೇ, ವಿಷಯ ಬರಿಬೇಕು, ಒಳಾಂಗಣ ಕ್ರೀಡಾ ಪರಿಕರ ಒದಗಿಸೋ ಕುರಿತು.
ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಶಾಲೆಯಲ್ಲಿ ಯಾವುದೇ ಒಳಾಂಗಣ ಕ್ರೀಡಾ ಪರಿಕರಗಳು ಇಲ್ಲ. ಕ್ರೀಡೆಯಲ್ಲಿ ಅತೀವ ಆಸಕ್ತಿ ಇದ್ರೂ ಕ್ರೀಡಾ ಸಾಮಗ್ರಿಗಳು ಇರದೇ ಇರೋದ್ರಿಂದ ನಮ್ಮಲ್ಲಿ ಕ್ರೀಡಾ ಭಾವನೆಯೇ ಇಲ್ಲ. ಆದ ಕಾರಣ ನೀವು ನಿಮ್ಮ ಇಲಾಖೆಯಿಂದ ಒದಗಿಸಬಹುದಾದ ಕ್ರೀಡಾ ಪರಿಕರಗಳನ್ನು ನಮಗೆ ಕೊಡ್ರಿ ಅಂತ ಬರೆದು ಧನ್ಯವಾದಗಳೊಂದಿಗೆ ಮೈಸೂರು. ಇವತ್ತಿನ ಡೇಟ್ ಹಾಕಿದ್ದೀನಿ. ತಮ್ಮ ವಿಶ್ವಾಸಿ ಅನರ್ಘ್ಯ ಅಂತ ಬರೆದ್ರೆ ಪತ್ರ ಕರೆಕ್ಟ್ ಆಗ್ತದೆ, 5 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ನಿಬಂಧಕ್ಕೆ ಹೋಗೋಣ. 45ನೇ ನಿಬಂಧ ತಗೊಂಡಿದ್ದೀನಿ. ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಫಸ್ಟ್ ಅದನ್ನು ಪೀಠಿಕೆಗಳನ್ನು ಬರಿಬೇಕು. ಸಮಾಜದ ಅಭಿವೃದ್ಧಿಗೆ ತೊಡಕನ್ನುಂಟು ಮಾಡುವ ಕೆಲವು ಪದ್ಧತಿಗಳನ್ನು ಸಾಮಾಜಿಕ ಪಿಡುಗಂತೀವಿ. ಇಂಥ ಪದ್ಧತಿಗಳು ನಮ್ಮ ದೇಶವನ್ನು ಅಭಿವೃದ್ಧಿ ಪಥ ಕೊಂಡೊಯ್ಯಲು ಕಂಟಕವಾಗಿದ್ದಾವೆ. ಇವುಗಳನ್ನು ನಿವಾರಿಸಿದಾಗ ಮಾತ್ರ ಸಮಾಜ ಸ್ವಸ್ಥವಾಗ್ತದೆ. ಇದರ ನಿರ್ಮೂಲನೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಮುಖ್ಯವಾಗಿದೆ. ಇದು ಪೀಠಿಕೆ. ಆಮೇಲೆ ವಿಷಯದ ನಿರೂಪಣೆಗಳನ್ನು, ಮೂಢನಂಬಿಕೆಗಳ ಕುರಿತು ಬೀದಿ ನಾಟಕ ಮಾಡಬೇಕು, ಜನರಲ್ಲಿ ಜಾಗೃತಿಗಳನ್ನು ಮೂಡಿಸಬೇಕು, ಸಂಭಾಷಣೆಗಳನ್ನು ಮಾಡಿಸ್ಬೇಕು. ಓಕೆನಾ? ಆಮೇಲೆ ಸ್ವಚ್ಛತೆಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೇಕು, ಜನರಲ್ಲಿ ಶಿಕ್ಷಣದ ಮಹತ್ವವನ್ನು ತಿಳಿಸ್ಬೇಕು, ವೈಜ್ಞಾನಿಕ ಕಾರಣಗಳನ್ನು ಮತ್ತು ಪರಿಹಾರಗಳನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸ ನಮ್ಮ ವಿದ್ಯಾರ್ಥಿಗಳು ಮಾಡಬೇಕು ಅಂತಕ್ಕಂಥವುಗಳನ್ನು ಇಲ್ಲೆಲ್ಲ ಡೀಟೇಲ್ ಆಗಿ ಏನು ಮಾಡಬೇಕು, ಬರಿಬೇಕು. ಅದೇ ಹೇಳಿದ್ವಿ, ವೈಜ್ಞಾನಿಕ ಮನೋಭಾವದ ಕಾರ್ಯಕ್ರಮ ಬೆಳೆಸಬೇಕು. ಓಕೆನಾ? ಆಮೇಲೆ ಕಠಿಣ ಕಾನೂನುಗಳು ಇದಾವೆ ಅನ್ನೋದನ್ನು ಜನರಿಗೆ ತಿಳಿಸಿ ಹೇಳಬೇಕು, ಅನಕ್ಷರತೆಯನ್ನು ದೂರ ಮಾಡಿಸ್ಬೇಕಂತಕ್ಕಂಥ ಎಲ್ಲವುಗಳನ್ನು ಬರೀರಿ. ಲಾಸ್ಟ್ ಉಪಸಂಹಾರದಲ್ಲಿ ಇದು ಹೇಗಿದೆ ನೋಡಿ, ಹಾಗೆ ಬರಿಬೇಕು. ಓವರ್ ಆಲ್ ಕನ್ಕ್ಲೂಷನ್ ಮಾಡಿದರೆ ಖಂಡಿತ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಕನ್ನಡದ ಸೆಕೆಂಡ್ ಪೇಪರಲ್ಲಿ ಇರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು. ದಯಮಾಡಿ ವಿಡಿಯೋಗಳನ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದ. ಇದ್ರ ಬ್ಲೂ ಪ್ರಿಂಟ್ಗಳನ್ನು ಸಹಿತ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ಹಾಕ್ತೀವಿ, ಅವುಗಳನ್ನ ತಪ್ಪದೇ ನೋಡಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ wish you all the best for your study.